ಈಗ ಗ್ರಹಣದ ವಿಚಾರಕ್ಕೆ ಬರೋದಾದ್ರೆ, ಗ್ರಹಣ ಅಂತಂದ್ರೆ ಈಗ ಇದೆಲ್ಲ ಮುಗಿಸ್ಕೊಂಡು ಅಂದ್ರೆ ಎಷ್ಟೊತ್ತಿಗೆ ಈ ಎಲ್ಲ ಕಾರ್ಯಗಳನ್ನ ಅಂದ್ರೆ ಅಮಾವಾಸ್ಯೆ ಕಾರ್ಯಗಳನ್ನ ಮುಗಿಸ್ಕೋಬೇಕು, ಆಮೇಲೆ ಗ್ರಹಣದ ಪೂಜೆ ಅಂದ್ರೆ
ಏನಿಲ್ಲ, 4:30ಗೆ ಗ್ರಹಣ ಸ್ಟಾರ್ಟ್ ಆಗುತ್ತೆ ಅಂತ ಇಟ್ಕೋ. 4:30 ರಾವು ಕಾಲದ ಸಮಯ. ರಾವು ಕಾಲದಲ್ಲಿ ಏನೂ ಮಾಡಲ್ಲ ಸಾಧಾರಣವಾಗಿ.
ಹೌದು ಹೌದು.
ಎಲ್ಲ ರಾವು ಕಾಲದ ಒಳಗೇನೆ ಸೂರ್ಯ ಅಸ್ತವಾಗೋದ್ರೊಳಗೆ ನಿಮ್ಮ ಕಾರ್ಯವನ್ನು ಮಾಡ್ಕೊತೀರ. ನಂಬರ್ 1. ನಂಬರ್ 2, ಯಾರ್ಯಾರು ಸಾಧನೆ ಪಡಬೇಕು. ಅಕಸ್ಮಾತು ನಾನು ನೆಕ್ಸ್ಟ್ ಗ್ರಹಣ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ನೆಕ್ಸ್ಟು ನಾನು ಪಿತೃಕಾರ್ಯ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ನನ್ನ ಮಕ್ಕಳು ಮಾಡಿಸ್ತಾರೋ ಇಲ್ವೋ ಅಂಥವ್ರು ಏನು ಮಾಡ್ಬೋದಾ, ಗ್ರಹಣದ ಸಮಯದಲ್ಲೇ ತರ್ಪಣವನ್ನು ಕೊಡ್ಬೋದು. ಆದರೆ ನದಿ ಹತ್ರ ಕೊಟ್ಬಿಟ್ರೆ ಇನ್ನು ಜಲಂ ಜಲಂದಲ್ಲಿ ನಾನು ಯಾವ ಕ್ಷೇತ್ರ ಹೋಗದಿದ್ರು ಪರವಾಗಿಲ್ಲ ಅಂತೆ, ಗ್ರಹಣ ಆವರಿಸ್ಕೊಳ್ಳುತ್ತೆ, ರಾಹುಕೇತು ನುಂಗ್ಬಿಡ್ತಾರೆ ಅಂತ. ಸೊ ನುಂಗ್ಬಿಟ್ಟಾಗ ಏನಾಗುತ್ತೆ ನಿಮಗೆ ಇನ್ನೂ ಒಳ್ಳೇದು. ಯಾಕೆಂದರೆ ಕೆಲವು ಕಾರ್ಯಗಳನ್ನ ರಾಹುಕಾಲದಲ್ಲೇ ಮಾಡಿ ಅಂತ ಹೇಳ್ತೀವಿ, ಯಾಕೆಂದರೆ ತುಂಬ ಒಳ್ಳೇದು. ಅವಾಗ ಬೇಗ ರಾಹುಕೇತು ಸಹಾಯ ಮಾಡ್ತಾರೆ. ಎಲ್ಲ ಗ್ರಹಗಳಿಗೆ ಇವರಿಬ್ಬರೇ ಇಂಪಾರ್ಟೆಂಟು. ಹಾವು ತನ್ನ ಬಾಲವನ್ನು ತಾನೇ ನುಂಗಿರ್ತಕ್ಕಂಥದ್ದು ರಾಹು ಕಾಲ ಸರ್ಪ ದೋಷ ಅಂತ ಕರಿತೀವಿ. ಹಾವು ತಲೆ ಬಾಲದ ಒಳಗೆ ಹಾಕಿ ತಲೆ ಹೆಡೆ ಮೇಲೆ ಎತ್ತಿದ್ರೆ ಕಾಳಸರ್ಪ ಯೋಗ ಅಂತ. ಇಷ್ಟೇ ಅರ್ಥ ಮಾಡ್ಕೋಬೇಕು. ಇದು ಎಲ್ಲಿ ಬರ್ದಿದೆ ಶಾಸನ ಅಂದರೆ, ಕನ್ಯಾಕುಮಾರಿ ದೇವಸ್ಥಾನದ ಸುತ್ತಲೂ ಆವರಣ ಗರ್ಭಗುಡಿಯ ಸುತ್ತಲೂ ಕಾಳಸರ್ಪ ದೋಷದ್ದು ರಾಹುಕೇತುವ ವಿಚಾರ ಪೂರ್ತಿಯಾಗಿ ಕಲ್ಲಿನ ಮೇಲೆ ಕೆತ್ತಿದ್ದಾರೆ. ಸೊ ಅದರಿಂದ ಅದರಲ್ಲಿ ಏನು ಶಾಸನ ಬರೆದಿದೆ ಅಂದರೆ, ಈ ಎರಡೂ ರಾಹುಕೇತುಗಳು ಗ್ರಹಗಳಲ್ಲ, ಇವರಿಬ್ಬರು ಬಿಂದು ಮಾಲಿನ್ಯ. ರಾಹು ಒಂದು ಒಬ್ಬನೇ, ಆ ರಾಹು, ಆ ಸ್ವರ್ಣಭಾನು ಅಂತ ಅವನ ಹೆಸರು. ಅವನು ಯಾವಾಗ ತಲೆ ಕತ್ತರಿಸ್ತಾರೋ ರಾಹು ಕೇತು ಎರಡಾಗ್ತಾರೆ. ಈ ರಾಹುಕೇತು ಕಾಲದಲ್ಲಿ ನೀವು ಅಕಸ್ಮಾತು ನನ್ನ ನಾಳೆ ಮಗ ದುಡ್ಡು ಕೊಡ್ತಾನೋ ಇಲ್ವೋ, ನಾನು ಮಾಡ್ಕೊಳಕ್ಕೆ ನನ್ನ ಮಗಳು ಸಪೋರ್ಟ್ ಮಾಡ್ತಾಳೋ ಇಲ್ವೋ, ನನ್ನ ಕೈಯಲ್ಲಿ ನಾಳೆ ಯಾವುದೋ ಕ್ಷೇತ್ರಕ್ಕೆ ಹೋಗಿ ಮಾಡೋಕ್ಕಾಗತ್ತೋ ಇಲ್ವೋ ಅಂಥವ್ರು ಏನು ಮಾಡಿ ಗೊತ್ತಾ, ಈ ಗ್ರಹಣದ ಸಮಯದಲ್ಲಿ ಮಾಡಿಬಿಡಿ. ತರ್ಪಣವನ್ನು ನದಿ ಹತ್ರ ಹೋಗಿ ಅಥವಾ ಯಾವುದಾದ್ರೂ ತೀರದಲ್ಲಿ, ಕೆರೆ ತೀರದಲ್ಲಿ ಮಾಡಬೇಡಿ ದಯವಿಟ್ಟು ಹೇಳಿದ್ದೀನಿ. ಕೆರೆಯಲ್ಲಿ ನೀರು ಇಲ್ಲದೆ ಇರೋ ಸ್ಥಳ ಅಂತ ಜನರಿಗೆ ಹೋಗಬೇಡಿ, ನದಿಯಲ್ಲಿ ಮಾತ್ರ ಹೇಳುತ್ತೆ ಶಾಸ್ತ್ರ. ಇಲ್ಲ ಸಮುದ್ರ ಹತ್ರ ಇದ್ರೆ ಸಂತೋಷ. ಅಲ್ಲಿ ಇದ್ದರೆ ಗ್ರಹಣದ ಸಮಯದಲ್ಲಿ ಅರ್ಘ್ಯವನ್ನು ಕೊಟ್ಟು ಸಾಧನೆಯನ್ನು ಮಾಡಿಕೊಂಡು ಭಗವಂತ ಇದನ್ನು ಒಂದು ಸಲ ಆವರಿಸ್ಕೊಂಬಿಡಿ, ಪಿತೃಗಳನ್ನ ಸಂತೃಪ್ತಿ ಪಡಿಸ್ಬಿಡಿ, ಯಾವ ಕಾಲಕ್ಕೂ ನೆಕ್ಸ್ಟ್ ಮುಂದಕ್ಕೆ ಮಾಡೋಕ್ಕಾಗಲ್ಲ ಅಂತ ಕೂಡ ಮಾತು ಕೊಟ್ಟು ಒಂದು ತರ್ಪಣ ಕೊಟ್ಟು ತರಕಾರಿಗಳನ್ನೆಲ್ಲ ತಗೊಂಡು ಸ್ವಯಂ ಪಾಕ ಅಂತ ಒಂದು ಬ್ರಾಹ್ಮಣನ ಕರೆದು ಬಡ ಬ್ರಾಹ್ಮಣ ನಮಸ್ಕಾರ ಮಾಡಿಕೊಂಡು ಅವನ ಕೈಗಳು ಕೊಟ್ಬಿಡಿ. ಏನೇನು ಕೊಡಬೇಕು? ಬಳ್ಳಿಗಳು ಕೊಡಬೇಕು, ಜ್ಞಾಪಕ ಇಟ್ಕೊಳ್ಳಿ. ಬಳ್ಳಿಯಲ್ಲಿ ಬೆಳೆಯುವಂಥದ್ದು ಮಾತ್ರ. ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ ಆದರೂ ಸರಿ, ಬೂದು ಕುಂಬಳಕಾಯಿ ಆದರೂ ಸರಿ, ಬೂದು ಕುಂಬಳಕಾಯಿ ಜೊತೆಗೆ ಹೀರೆಕಾಯಿ, ಹಾಗಲಕಾಯಿ ಎಲ್ಲ ಬಳ್ಳಿಗಳನ್ನ ಕೊಡ್ಬೋದು. ಸೊಪ್ಪು ಕೊಡಲೇಬೇಕು. ಶುಕ್ರ ಅಲ್ವಾ, ಶುಕ್ರ ದೋಷ ಹೋಗುತ್ತೆ, ನಿಮಗೆ ದುಡ್ಡು ಆಕರ್ಷಣೆ ಆಗುತ್ತೆ, ಇನ್ನ ಮೇಲೆ ದಾರಿದ್ರ್ಯ ಹೋಗುತ್ತೆ. ಕೆಲವರೆಲ್ಲ ಸತ್ತಾಗ ಏನಂತ ಶಿಲ್ಪ ಅಂದರೆ, ಪಾಪ ನಮ್ಮ ತಾತ ಇದ್ದರು, ಸತ್ತೋದ್ರು, ಸತ್ತೋದ್ಮೇಲೆ ನಮ್ಮಲ್ಲಿ ದರಿದ್ರ ತುಂಬ ಇತ್ತು, ನಮ್ದೆಲ್ಲ ಕಷ್ಟನೂ ಅವರೇ ತೊಗೊಂಡು ಹೊರಟೋದ್ರು ಅಂತಾರೆ. ಅಂಥವರಿಗೆ ಈ ಸೊಪ್ಪನ್ನು ನಾವು ಪ್ರಾರ್ಥನೆ ಮಾಡ್ಕೊಂಡು ಕೊಟ್ಟಾಗ ಏನಾಗುತ್ತೆ ಗೊತ್ತಾ, ನಮ್ಮ ಮನೇಲಿ ದರಿದ್ರ ಹೋಗ್ತಾಳೆ, ಮಹಾಲಕ್ಷ್ಮಿ ಆವರಿಸ್ಕೊತಾರೆ. ಅದಕ್ಕೆ ಪಿತೃಗಳ ಅನುಗ್ರಹ ಇರಬೇಕು, ಚೆನ್ನಾಗಿರ್ಬೇಕು. ದೇವರು ಕೂಡ ಅಸ್ತುನಲ್ವಂತೆ, ಪಿತೃಗಳು ಬಂದು ಸಂತೋಷವಾಗಿದೆ, ಭಾಳ ಸಂತೋಷ ಆಗಿದೆ, ನೀನು ಭಾಳ ಚೆನ್ನಾಗಿರಿ, ಮೇಲೆ ನಿಮ್ಮ ದೀರ್ಘಾಯುಷವಾಗಿರಿ, ಸುಖವಾಗಿರಿ ಅಂತಾರಂತೆ. ಆಮೇಲೆ ಯಾರು ಬಾಡಿಗೆ ಮನೇಲಿ ಇದ್ದು ದಯವಿಟ್ಟು ಓನರ್ಗಳಿಗೆ ತೊಂದರೆ ಕೊಡಬೇಡಿ. ಕೆಲವರೆಲ್ಲ ಇದ್ದಾರೆ ದರಿದ್ರದವರು, ಬಾಡಿಗೆಯವ್ರು ಏನು ಮಾಡ್ತಾರೆ ಗೊತ್ತಾ? ಹಿಂಗೆ ಎಳ್ಳು ನೀರು ಹಾಕಿ ಚೆಲ್ಲೋದು, ಪಕ್ಕದ ಮನೆ ಮೇಲೆ ಶೀಟ್ ಮೇಲೆ ಬಿಸಾಕೋದು, ಅದೆಲ್ಲ ಮಹಾಪಾಪ ಹೇಳಿದ್ದೀನಿ. ಅದು ಓನರ್ಗೂ ತೊಂದರೆ ಕೊಡಬೇಡಿ, ಓನರ್ಗಳು ಬಾಡಿಗೆಯವ್ರಿಗೂ ತೊಂದರೆ ಕೊಡಬೇಡಿ. ಯಾಕೆಂದ್ರೆ ನೀವೆಲ್ಲಿದ್ದೀರೋ ದೂರದಲ್ಲಿ ಒಂದು ದೇವಸ್ಥಾನದಲ್ಲೋ, ಒಂದು ಮಂಟಪದಲ್ಲೋ, ಹಳ್ಳಿ ಕಟ್ಟೆ ಜಾಗದಲ್ಲೋ, ನದಿ ಕಟ್ಟೆನೋ ಎಲ್ಲಾದ್ರೂ ಹೋಗಿ ದೂರದಲ್ಲಿ ಮಾಡ್ಕೊಳ್ಳಿ. ಮನೇಲಿ ಮಾಡಿಬಿಟ್ಟು ಹಿಂಗೆ ಎತ್ತು ಪಕ್ಕದಲ್ಲಿ ಚೆಲ್ಲೋದು ಈ ಥರದ್ದೆಲ್ಲ ಮಾಡಬೇಡಿ. ಏನು ಮೇಲ್ಗಡೆ ಇರೋ ತುಳಸಿ ಕಟ್ಟೆ ಮೇಲೆ ಕಾಗೆಗೆ ಬಿಸಾಕೋದು ಈ ಥರದ್ದೆಲ್ಲ ಮಾಡಬೇಡಿ. ಈ ಥರ ಮಾಡಿದಾಗ ಏನಾಗುತ್ತೆ, ಮಾಡಿ ಮೇಲೆ ಬಹಳ ಜನ ಹೆಂಗಸರು ನೋಡಿದ್ದೀನಿ, ಅಪಾರ್ಟ್ಮೆಂಟಲ್ಲಿ ಸಿಸ್ಟಮಲ್ಲಿ ಇರ್ತಾರೆ, ಆ ಕಾಗೆ ತಿಂದಿಲ್ಲ ಅಂತ ಪಕ್ಕದ ಮನೆ ಬಿಸಾಕ್ತಾರೆ. ಇವರ ಮನೆ ದರಿದ್ರ ಅವ್ರಿಗೆ ಹೊಟ್ಟಾದಾಗ, ಅವ್ರು ಆಡ್ಕೊಂಡಾಗ ಆ ಶಾಪಗಳು ಏನು ಮಾಡ್ತಾರೆ, ಅವ್ರು ಅಕಸ್ಮಾತ್ ಒಂದು ಚೂರು ಬೈಕೊಂಡ್ರು ನಿಮ್ಮ ಪಿತೃಗಳಿಗೆ ಯಾವ ಜಲಂ ಜಲಂ ನಿಮ್ಮ ಆಶೀರ್ವಾದ ಬರಲ್ಲ, ಹೇಳಿದ್ದೀನಿ ಹುಷಾರ್. ಆದ್ರಿಂದ ಇಂಥ ತಪ್ಪುಗಳು ಭಾಳಷ್ಟು ಜನ ಮಾಡೋದನ್ನ ಎಷ್ಟೋ ಜನ ಅವ್ನು ನೋಡಿಲ್ಲ ಇವ್ನು ನೋಡಿಲ್ಲ ಅಂತ ಮೆತ್ತಗೆ ತಳ್ಬಿಡೋದು ಇಂಥದ್ದೆಲ್ಲ ಮಾಡಬೇಡಿ. ಸೂರ್ಯಗ್ರಹಣದ ಸಮಯದಲ್ಲಿ ದಯವಿಟ್ಟು ಯಾರು ಸಾಧನೆ ಮಾಡಬೇಕು ಅಂತಿದ್ದೀರಾ ಧಾರಾಳವಾಗಿ ಮಾಡ್ಕೊಂಡು. ನಾಳೆ ಸೂರ್ಯಗ್ರಹಣ ವಿಶೇಷ ಏನು ಅಂದರೆ ರಾಹುಕಾಲದಲ್ಲೇ ಬಂದಿದೆ. ನಂಬರ್ 1, 4:30ರಿಂದ 6 ಗಂಟೆವರೆಗೂ ರಾಹುಕಾಲ. ಆ ರಾಹುಕಾಲದ ಸಮಯದಲ್ಲೇ ಸೂರ್ಯಗ್ರಹಣ ನಡೀತಾ ಇರುತ್ತೆ. ಕಣ್ಣಿಗೆ ಕಾಣಲ್ಲ ಅಂತಾರೆ. ನೀವು ಅಮೆರಿಕಾಲಿರಲಿ, ಡೆನ್ಮಾರ್ಕಲ್ಲಿರಲಿ, ಚೈನಾಲಿರಲಿ, ಜರ್ಮನಿ ಕಾಣಿಸ್ತೋ, ಇಂಡಿಯಾದಲ್ಲಿದ್ದೀವೋ ಕಾಣಿಸ್ಲೇ ಇಲ್ವೋ, ನಾವಿರೋದು ಈ ಭೂಮಿಯಲ್ಲೇ. ಆದ್ರಿಂದ ಈ ಗ್ರಹಣ ನಡೆಯೋದು ನಮ್ಮ ಭೂಮಿಯಲ್ಲೇ, ಸೂರ್ಯನಿಗೆ ಸಂಬಂಧಪಟ್ಟಿರೋದು. ಸೊ ಆದ್ರಿಂದ ಸೂರ್ಯನಿಗೆ ಸಂಬಂಧಪಟ್ಟಿರೋದ್ರಿಂದ ಯಾರ್ಯಾರಿಗೆ ತಂದೆ ಅಂದ್ರೆ ಬದುಕಿದ್ದೀರಾ, ತಲೆಯಲ್ಲಿ ಇಟ್ಕೊಳ್ಳಿ, ತಂದೆ ಅಂದ್ರೆ ಬದುಕಿದ್ದೀರಾ, ಆ ತಂದೆ ಅಂದ್ರನ್ನೆಲ್ಲ ಆರೋಗ್ಯ ನೋಡ್ಕೊಳ್ಳಿ, ಕಣ್ಣು ತುಂಬ ನೋಡ್ಕೊಳ್ಳಿ, ಅವ್ರು ಜಾರದೆ ಇದ್ದಂಗೆ ನೋಡ್ಕೊಳ್ಳಿ, ಕರ್ಣಕ ನೋಡ್ಕೊಳ್ಳಿ. ಸೂರ್ಯಗ್ರಹಣ ಅಂದರೆ ಕಣ್ಣು, ಸೂರ್ಯನಿಗೆ ಸಂಬಂಧಪಟ್ಟಿರೋದು ಕೇತು. ಯಾವತ್ತು ಸೂರ್ಯನ ಜೊತೆ ಕೇತು ಇರ್ತಾನೋ ನಿಮಗೆ ಸ್ಪೆಕ್ಸ್ ಹಾಕೊಳ್ಳೋದು ಗ್ಯಾರಂಟಿ ಅಂತ ಶಾಸ್ತ್ರ ಹೇಳ್ಬಿಡುತ್ತೆ ಜಾತಕದಲ್ಲಿ ಅದೇನೆ. ಆಗ ನೀವೆಲ್ಲ ಏನು ಮಾಡಬೇಕು, ದಯವಿಟ್ಟು ಎಲ್ಲರೂ ಕಣ್ಣು ಬಗ್ಗೆ ಜಾಗ್ರತೆ. ಎಲ್ಲೋ ಹೋಗಿರ್ತಾರೆ, ಧೂಳು ಬಿದ್ಬೋದು, ಯಾವುದೋ ಕಂಬಿ ಹಿಂಗೆ ನುಗ್ಗಕ್ಕೆ ಹೋಗ್ತೀರಾ, ಕಂಬಿ ಚುಚ್ಕೊಂಡ್ಬಿಡ್ಬೋದು, ಗೊತ್ತಿಲ್ಲ. ಆದ್ರಿಂದ ಕಣ್ಣನ್ನು ಚೆನ್ನಾಗಿ ನೋಡ್ಕೊಳ್ಳಿ, ತಂದೆನ ಚೆನ್ನಾಗಿ ನೋಡ್ಕೊಳ್ಳಿ, ಸೂರ್ಯನ ಪಾರ್ಟ್ಸ್ ನೋಡ್ಕೊಳ್ಳಿ. ಏನೇನು ಪಾರ್ಟ್ಸು? ಹಾರ್ಟ್ ಇಂಪಾರ್ಟೆಂಟು, ತಲೆ ಇಂಪಾರ್ಟೆಂಟು, ಬ್ರೈನ್ ಇಂಪಾರ್ಟೆಂಟು, ಒಳಗಡೆ ರಕ್ತಚಲನೆ ಇಂಪಾರ್ಟೆಂಟು. ಸೂರ್ಯ ಏನೋ ಬೆಳಗ್ಗೆ ಎಬ್ಬಿಸ್ತಾನಲ್ಲ ಅವನು. ಸೊ ಅಂದರೆ ನರನಾಡಿಯಿಂದ ರಕ್ತನಾಡಿಗಳನ್ನು ಎಲ್ಲ ಕಾರಣಕ್ಕೂ ಜೋಮ್ ಜೋಮು ಅಂತಿರಲ್ಲ, ಅಂಥದ್ದೆಲ್ಲ ಆಗದೆ ಇದ್ದಂಗೆ. ಸೂರ್ಯನೇ ಶುಕ್ರನ ಜೊತೆ ಇದ್ದರೆ ಸ್ಟ್ರೋಕ್ ಕೊಡೋದು, ಅದಕ್ಕೆ ನರಕ್ಕೆ ಎಷ್ಟೋ ಜನ ಸ್ಟ್ರೋಕ್ ಹೊಡೆದು ಬಿಡ್ತು ಅಂತಿರಲ್ಲ ಆ ಸೂರ್ಯನಿಂದ. ಆ ಸೂರ್ಯನ ಪ್ರಾರ್ಥನೆ, ಕೇತು ನಾಳೆ ಹಿಡಿದ್ರಿಂದ ಇದೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ. ಯಾರ್ಯಾರು ಬೆಡ್ ರಿಡನ್ ಆಗಿದ್ದೀರಾ ನಾಳೆ ನೀವು ದಯವಿಟ್ಟು ಬೆಡ್ ರಿಡನ್ ಆದವರು ನಮಗೆ ಬೇಡ ಹಾಗೇನ್ಬಿಟ್ಟು ಕತ್ತಿಚ್ಕೊಡ್ಬೇಡಿ ದರಿದ್ರದವ್ರು ತಂದು. ನೀವು ಇಂಥವ್ರು ಪಾಪ ಔಷಧಿನೂ ತೊಗೊತಾ ಇಲ್ಲ, ಸಾಯ್ತಾನೂ ಇಲ್ಲ ರೀ, ಊಟನೂ ಮಾಡ್ತಾ ಇಲ್ಲ ರೀ ಅನ್ನೋರ್ನ ನಾಳೆ ನೀವು ಏನು ಮಾಡ್ಬೋದು ಅಂದರೆ ಒಂದು ಬಿಲ್ಪತ್ರೆಯಲ್ಲಿ ನೀರು ಹಾಕಿ ಪೂರ್ತಿಯಾಗಿ ಒಂದಿಷ್ಟೇ ಇಷ್ಟು ಬಿಳಿ ಸಾಸಿವೆನ ಅದರೊಳಗೆ ಹಾಕಿ ಪ್ರಾರ್ಥನೆ ಮಾಡ್ಕೋಬೇಕು. ಯಾರನ್ನ? ಯಮಧರ್ಮರಾಜನ, ಮಹಾಪರಮೇಶ್ವರನ. ಮೃತ್ಯುಂಜಯ ಹೇಳ್ಬೇಡಿ, ಮತ್ತೆ ಇಲ್ಲೇ ಇದ್ದು ಬಿಡ್ತಾರೆ ಅವರು. ಅಂಥವ್ರನ್ನ ದಯವಿಟ್ಟು ಕರ್ಕೊಂಡು ಹೊರಟೋಗಪ್ಪ ಪರಮಾತ್ಮ. ಈ ಒಂದು ನವರಾತ್ರಿ ಒಳಗಾದರೂ ಸರಿ, ನವರಾತ್ರಿ ಆದಮೇಲಾದರೂ ಸರಿ, ಇವ್ರು ಪಾಪ ಬೆಡ್ ರಿಡನ್ ಆಗೋಗಿದ್ದಾರೆ, ಅವರು ನರಳ್ತಾ ಇದ್ದಾರೆ, ನನ್ನ ನೋಡ್ಕೊಳಕ್ಕಾಗಲ್ಲ ಅನ್ನೋ ಸಂಕಲ್ಪ ಏನಾದರೂ ಮಾಡ್ಕೊಳ್ಳಾಗಿದ್ರೆ ನಾಳೆ ಚೆನ್ನಾಗಿ ಮಾಡ್ಕೊಳ್ಳಿ. ಏನಂತ, ಇವ್ರನ್ನ ಸಾಯಿಸ್ಬಿಡಪ್ಪ ಅಂತ ಕೇಳ್ಕೊಬಿಡಿ. ಕೆಲವರೆಲ್ಲ ಆಸ್ತಿಗೋಸ್ಕರ ಸಾಯಿಸ್ತೀರಾ, ಹಂಗೆಲ್ಲ ಸಾಯಿಸ್ಬೇಡಿ, ಅವ್ರಿಗೆ ನೋವಾಗಬಾರ್ದು. ನಿಮಗೆ ಅವರು ಔಷಧಿ ಒಳಗೆ ಹೋಗ್ತಿಲ್ಲ, ಹೊರಗಡೆ ಯಾವ ಮಲಮೂತ್ರನೂ ವಿಸರ್ಜನೆ ಆಗ್ತಿಲ್ಲ, ಸುಮ್ಮನೆ ಬೆಡ್ ಮೇಲೆ ಅಂತಿರ್ತಾರೆ. ಅಂಥವ್ರ ಪಾಪ ನೋವು, ಭಗವಂತ ಯಮಧರ್ಮರಾಜ ಬಾನ್ನಿ ಅಂತಾರೆ. ಅಂಥವ್ರನ್ನ ಏನು ಮಾಡ್ಬೇಕು ನೀವು ಅಂದರೆ, ಮಂಚ ಅವ್ರ ಮಂಚದ ಮೇಲೆ ಮಲಗಿಸ್ತಿರೋ ನೆಲದ ಮೇಲೆ ಮಲಗಿಸಿರ್ತಿರೋ, ಗೋಡೆಗೆ 4 ಜಾಗದಲ್ಲಿ ಸೋಕಬಾರ್ದು. ತಲೆಯಲ್ಲಿ ಇಟ್ಕೊಳ್ಳಿ, 4 ಜಾಗ ಪ್ರದಕ್ಷಿಣೆ ಮಾಡೋಂಗೆ ಜಾಗ ಇರಬೇಕು. ಸಾಂಬ್ರಾಣಿ ಚೆನ್ನಾಗಿ ಹಾಕಿರ್ಬೇಕು. ನೀವೇನಾದ್ರೂ ಗಬ್ವಾಸನೆ ಆ ರೂಮಲ್ಲಿ ಇಟ್ಕೊಂಡ್ರೆ ಯಮದೂತರು ಕೂಡ ಒಳಗೆ ಬರಲ್ಲ. ಯಾವತ್ತೂ ಒಬ್ಬ ಮನುಷ್ಯನ ಮೇಲ್ ಕಳಿಸ್ಬೇಕು ಅಂದ್ರೆ ಜ್ಞಾಪಕ ಇಟ್ಕೊಳ್ಳಿ, ಆ ರೂಮಲ್ಲಿ ಸಾಂಬ್ರಾಣಿ ಚೆನ್ನಾಗಿ ಹಾಕಿರ್ಬೇಕು. ಯಮಧರ್ಮರಾಜ ದೂತರು ಬರ್ತಾರಂತೆ, ಏಯ್ ಘಮ ಘಮ ಅಂತಿದೆ ಎತ್ತ ಹೆಣನ ಅಂತಾನಂತೆ. ಇಲ್ಲದೇ ಇದ್ರೆ ಬಿದ್ದಿರ್ಲಿ ಅಲ್ಲೇ ಕರ್ಮ, ಯಾಕೆ ಬೇಕು ನಮಗೆ ಅಂತ ಹೇಳಿ ಅಲ್ಲೇ ಬಿಸಾಕ್ತಾರಂತೆ. ಅದಕ್ಕೆ ಆ ರೀತಿಯಾಗಿರ್ತಕ್ಕಂಥ ಒಂದು ಕರ್ಮವನ್ನು ಅತಿ ಶೀಘ್ರದಲ್ಲಿ ಪರಿವರ್ತನೆ ಆಗಬೇಕು. ಅಜ್ಜಿ ತುಂಬ ವರ್ಷ ನಡೀತಾ ಇದ್ದಾರೆ, ಮಗ ಕೈಕಾಲು ಮುರ್ಕೊಂಬಿಟ್ಟು ಬೆಡ್ ರಿಡನ್ ಆಗೋಗಿ ಎಲ್ಲಾನು ಬೆಡ್ಡಲ್ಲಿ ಆಗ್ತಾ ಇದೆ, ಕರ್ಕೊಂಬಿಡಪ್ಪ ಅನ್ನೋದು ಇದ್ದರೆ ಅಂಥವ್ರನ್ನ ನಾಳೆ ಪ್ರಾರ್ಥನೆ ಮಾಡ್ಬೋದು. ಸೂರ್ಯಗ್ರಹಣದ ಸಮಯದಲ್ಲಿ ಬೆಳಗ್ಗೆ ನೀವೆಲ್ಲ ಸ್ನಾನ ಏನು ಮಾಡಿರ್ತೀರಾ, ಸಾಯಂಕಾಲ ಸೂರ್ಯಗ್ರಹಣ ಅಸ್ತವಾದ್ಮೇಲೆ ಮತ್ತೆ ಸ್ನಾನ ಮಾಡಬೇಕಾಗಿಲ್ಲ. ಒಂದು ದಿನಕ್ಕೆ 2 ಸಲ ಸ್ನಾನ ಮಾಡಬಾರ್ದು.
ಅದ್ರ ಬಗ್ಗೆ ನಾನು ಮಾತಾಡ್ತೀನಿ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ.
<laughs>